ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕು ಗಿಣಿಗೇರಿ ಏರ್ಪೋರ್ಟ್ ಒಂದಾನೊಂದು ಕಾಲದಲ್ಲಿ ದಿವಂಗತ ಇಂದಿರಾ ಗಾಂಧೀಜಿಯವರು ಲ್ಯಾಂಡ್ ಆಗಿದ್ದು ಗಿಣಿಗೇರಿ ಏರ್ಪೋರ್ಟ್. ಆಗಿನ ಕಾಲದಲ್ಲಿ ರೈತರು ಭೂಮಿಯನ್ನ ಕೊಟ್ಟಿದ್ದರು. ನಲವತ್ನಾಲ್ಕು ಎಕರೆ ಏರ್ಪೋರ್ಟ್ ಹಾಗೂ ಕೊಪ್ಪಳಕ್ಕೆ ಕೇಂದ್ರ ಸರ್ಕಾರದಿಂದ ಉಡಾನ್ ಯೋಜನೆ ಬಂದಿತ್ತು. ಏರ್ಪೋರ್ಟ್ ಖರೀದಿ ಮಾಡಲು ಭೂಮಿ ಇಲ್ಲ ಕಾರಣ ಬೇರೆ ಜಿಲ್ಲೆಗೆ ಶಿಫ್ಟ್ ಆಯಿತು. ಇದ್ದಿದ್ದ ಭೂಮಿಯಲ್ಲಿ ಫ್ಯಾಕ್ಟರಿಯವರಿಗೆ ಕೊಟ್ಟರು ಸರ್ಕಾರ ತಪ್ಪು ಮಾಡಿದೆ. ಇವತ್ತಿನ ಕಾಲದಲ್ಲಿ ಗಿಣಿಗೇರಿ ಏರ್ಪೋರ್ಟ್ ಒಳ್ಳೆ ಪ್ಲೇಸ್. ರಾಯಚೂರು, ಸಿಂಧನೂರು, ಗಂಗಾವತಿ, ಕುಷ್ಟಗಿ, ಯಲಬುರ್ಗಾ, ಮುಂಡ್ರಗಿ, ಬಳ್ಳಾರಿ, ಹಂಪಿ, ಹೊಸಪೇಟೆ, ಲಿಂಗಸೂರ್, ತಾವರಗೇರಿ, ಕನಕಗಿರಿ, ಗಜೇಂದ್ರಗಡ, ಬಿಜಾಪುರ್ ಎಲ್ಲಾ ಜಿಲ್ಲೆಗಳಿಗೆ ಗಿಣಿಗೇರಿಗಳಲ್ಲಿ ಒಳ್ಳೆ place airport. Koppal taluk Ginigeri number one airport ಇಡೀ ವಿಶ್ವಕ್ಕೆ ಪರಿಚಯ ಆಗಿತ್ತು. ನಮ್ಮ ಗಿಣಿಗೇರಿ ಅದೃಷ್ಟ ಸರಿಯಿಲ್ಲ, ಕಾಲ ಮಿಂಚಿ ಹೋಗಿದೆ. ದಯವಿಟ್ಟು ಏರ್ಪೋರ್ಟ್ ಅನ್ನ ಸ್ವಚ್ಛತೆಗೊಳಿಸಿ. ಗಿಣಿಗೇರಿ ನಾಗರಿಕ ಹೋರಾಟ ಸಮಿತಿ ಮನವಿ.
ಗಿಣಿಗೇರಿ ನಾಗರಿಕ ಹೋರಾಟ ಸಮಿತಿ ವತಿಯಿಂದ ನಾವೊಂದು ಇವತ್ತೊಂದು ವಿಡಿಯೋ ಮಾಡ್ತಾ ಇದ್ದೀವಿ. ದಿವಂಗತ ಇಂದಿರಾ ಗಾಂಧಿ ಜಿ ಅವ್ರದ್ದು ಒಂದು ಇದು ಏರ್ಪೋರ್ಟ್, ಕನಸಿನ ಏರ್ಪೋರ್ಟ್ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಇವತ್ತು ಸುಮಾರು ದಿನ ಆಯ್ತು ನೋಡಿ, ಇದು ಎಷ್ಟು ಗಲೀಜಾಗಿದೆ. ಇಲ್ಲಿ ಹಲವಾರು ಆ ಆಟಗಾರರಿಗೆ, ಕ್ರಿಕೆಟ್ ಆಡೋರಿಗಾಯ್ತು, ಡ್ರೈವಿಂಗ್ ಕಲಿಯೋರಿಗಾಯ್ತು ಒಳ್ಳೆ ಒಂದು ಅಭಿಪ್ರಾಯದ ಇದು ಒಂದು ಏರ್ಪೋರ್ಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಆಕ್ಚುಲಿ ಸನ್ಮಾನ್ಯ ಜಿಲ್ಲಾಧಿಕಾರಿ ಸಾಹೇಬರಿಗೆ ಹಾಗೂ ಗಿಣಿಗೇರಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ನಾವು ಗಿಣಿಗೇರಿ ನಾಗರಿಕ ಹೋರಾಟ ಸಮಿತಿ ಅಂತ ಒಂದು ಮನವಿ ಮಾಡ್ತಾ ಇದೀವಿ. ಇದನ್ನೆಲ್ಲ ಸ್ವಚ್ಛಗೊಳಿಸಿ ಆಮೇಲೆ ಡ್ರೈವಿಂಗ್ ಕಲಿಯೋರಿಗೆ, ಆಕ್ಚುಲಿ ಸ್ಕೂಲ್ ಮಕ್ಕಳಿಗೆ ಏನೋ ಒಂದು ಪ್ರೋಗ್ರಾಮ್ ಮಾಡಲಿಕ್ಕೆ ಒಳ್ಳೆ ಒಂದು ಪ್ಲೇಸ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಹಾಗಾಗಿ ನಾವು ಸನ್ಮಾನ್ಯ ಜಿಲ್ಲಾಧಿಕಾರಿ ಸಾಹೇಬರಿಗೆ ಗಿಣಿಗೇರಿ ನಾಗರಿಕ ಹೋರಾಟ ಸಮಿತಿ ವತಿಯಿಂದ ಮತ್ತೊಮ್ಮೆ ಮನವಿ ಮಾಡ್ತಿದೀವಿ. ಎಲ್ಲ ಇದನ್ನು ಸ್ವಚ್ಛತೆಗೊಳಿಸಬೇಕು. ಇದು ನಮ್ಮ ಆ, ನಮ್ಮ ದೇಶದ ಪ್ರಧಾನಮಂತ್ರಿ ಅಂತ ಮಹಿಳೆ ಆ, ಇಂದಿರಾ ಗಾಂಧೀಜಿ ಅವರ ಕನಸಂತೂ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಇದು ಇವತ್ತು ಅವ್ರ ಹೆಸರು ಉಳಿಬೇಕಂದ್ರೆ ಇದು ಏರ್ಪೋರ್ಟ್ ಎಲ್ಲ ಕ್ಲೀನ್ ಆಗಬೇಕು. ಇದು ಜವಾಹರ್ಲಾಲ್ ನೆಹರೂಜಿ ಅವರು ಕೂಡ ಇಲ್ಲಿ ಬಂದು ಇಳಿದಂತ ಜಾಗ ಇದು. ಹಾಗಾಗಿ ನಾವು ಸನ್ಮಾನ್ಯ ಜಿಲ್ಲಾಧಿಕಾರಿ ಸಾಹೇಬರಿಗೂ ಹಾಗೂ ಗಿಣಿಗೇರಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ ನಾವು ಮನವಿ ಮಾಡ್ತಾ ಇದೀವಿ, ದಯವಿಟ್ಟು ಇದನ್ನೆಲ್ಲ ಕ್ಲೀನ್ ಪಡಿಸಬೇಕು. ಇಲ್ಲಿ ಸ್ಕೂಲ್ ಮಕ್ಕಳಿಗೆ ಹಾಗೂ ಡ್ರೈವಿಂಗ್ ಕಲಿಯಲಿಕ್ಕೆ ಸಾರ್ವಜನಿಕರಿಗೆ ಒಂದು ಒಳ್ಳೆಯ ಪ್ಲೇಸ್ ಅಂತ ಹೇಳಲಿಕ್ಕೆ ನಾವು ಇಷ್ಟಪಡ್ತೀವಿ. ಇಲ್ಲಿ ಇದ್ದಂತ ಎಲ್ಲ ಫ್ಯಾಕ್ಟರಿಗಳಿಗೆ ಹೇಳಿ ಇದನ್ನೆಲ್ಲ ಕ್ಲೀನ್ ಮಾಡಿಸ್ಬೇಕಂತೇಳಿ ಗಿಣಿಗೇರಿ ನಾಗರಿಕ ಹೋರಾಟ ಸಮಿತಿ ವತಿಯಿಂದ ಮನವಿ ಮಾಡ್ತಾ ಇದ್ದೀವಿ. ಧನ್ಯವಾದ.
ಕನಕಾಪುರ ಗ್ರಾಮದ ಸ್ವಚ್ಛತೆ ಮಾಡಲೇಬೇಕು, ಮಾಡಲೇಬೇಕು, ಕಸವನ್ನು ಕೂಡಲೇ ತೆರವುಗೊಳಿಸಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಪರಿಸರ ಹಾಳಾಗುತ್ತಿದ್ರು ಸುಮ್ಮನೆ ಕೂತಿದ್ರು ಅಧಿಕಾರಿಗಳಿಗೆ ಧಿಕ್ಕಾರ. ಇಷ್ಟೊಂದು ಕಸ ವೇಸ್ಟ್ ಹಾಕುತ್ತಿದ್ರು ಸುಮ್ಮನೆ ಕೂತ್ಕೊಂಡಿರ್ತ ಪಂಚಾಯತಿಗೆ ಹೇಳಿ ಧಿಕ್ಕಾರ. ಜನಗಳ ಆರೋಗ್ಯ ನಿರ್ಲಕ್ಷ್ಯ ಮಾಡಿದ ಅಧಿಕಾರಿಗಳಿಗೆ ಧಿಕ್ಕಾರ.
ಜನರ ಮನವಿಗೆ ಸ್ಪಂದಿಸದ ಪಂಚಾಯತಿಗೆ ಧಿಕ್ಕಾರ.
ಈ ಕೂಡಲೇ ಕನಕಾಪುರದಲ್ಲಿರ್ತಕ್ಕಂಥ ಸ್ವಚ್ಛತೆಯನ್ನು ಕಾಪಾಡಲೇಬೇಕು, ಕಾಪಾಡಲೇಬೇಕು.
ಕಾಪಾಡಬೇಕು, ಕಾಪಾಡಬೇಕು.
ಅವೈಜ್ಞಾನಿಕವಾಗಿ ಹಾಕಿರುವ ಕೋಳಿ ಪುಚ್ಚ ಇನ್ನಿತರ ವೇಸ್ಟ್ಗಳನ್ನು ಕೂಡಲೇ ಸ್ವಚ್ಛತೆ ಮಾಡಲೇಬೇಕು, ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಕೋಳಿ ಪುಚ್ಚಗಳನ್ನು ಇಲ್ಲಿ ಹಾಕದಂತೆ ಸೂಕ್ತ ಕ್ರಮವನ್ನು ವಹಿಸಲೇಬೇಕು, ವಹಿಸಲೇಬೇಕು.
ವಹಿಸಲೇಬೇಕು, ವಹಿಸಲೇಬೇಕು.
ಮೆಡಿಕಲ್ ವೇಸ್ಟ್ಗಳನ್ನು ಎಲ್ಲೆಂದರಲ್ಲಿ ಬಿಸಾಡುತ್ತಿರುವುದನ್ನು ತಡೆಗಟ್ಟಬೇಕು, ತಡೆಗಟ್ಟಬೇಕು.
ತಡೆಗಟ್ಟಬೇಕು, ತಡೆಗಟ್ಟಬೇಕು.
ಸಂಬಂಧಪಟ್ಟ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಳ್ಳಿ, ಎಚ್ಚೆತ್ತುಕೊಳ್ಳಿ.
ಎಚ್ಚೆತ್ತುಕೊಳ್ಳಿ, ಎಚ್ಚೆತ್ತುಕೊಳ್ಳಿ.
ಕನಿಷ್ಠ ಸ್ವಚ್ಛತೆಯನ್ನು ಖಾತ್ರಿಪಡಿಸಿದ ಅಧಿಕಾರಿಗಳಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಜನರ ಮನವಿಗೆ ಸ್ಪಂದಿಸದ ಅಧಿಕಾರಿಗಳಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕೂಡಲೇ ಇಲ್ಲಿರುವ ಸಮಸ್ಯೆಗಳನ್ನು ಬಗೆಹರಿಸಿ, ಬಗೆಹರಿಸಿ.
ಬಗೆಹರಿಸಿ, ಬಗೆಹರಿಸಿ.
ಹಳೆ ಹಳೆ ಕನಕಪುರದ ಪಕ್ಕದಲ್ಲಿರ್ತಕ್ಕಂಥ ಏನು ವೇಸ್ಟ್ ಅನ್ನು ಕೂಡಲೇ ಸ್ವಚ್ಛತೆ ಮಾಡಲೇಬೇಕು, ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು. ಪಂಚಾಯತಿ ಪಿಡಿಒ ಗಿಣಿಗೇರಿ ಪಂಚಾಯತಿ ಪಿಡಿಒ ನೀವು ಎಲ್ಲಿದ್ದೀರಿ?
ಎಲ್ಲಿದ್ದೀರಿ, ಎಲ್ಲಿದ್ದೀರಿ?
ಗಿಣಿಗೇರಿ ಗ್ರಾಮ ಪಂಚಾಯತ್ ಪಿಡಿಒ ನೀವು ಎಲ್ಲಿದ್ದೀರಿ? ಸ್ವಚ್ಛತಾ ಕಾರ್ಯ ಮಾಡದ ಗಿಣಿಗೇರಿ ಪಂಚಾಯತ್ಗೆ ಧಿಕ್ಕಾರ. ಕನಕಾಪುರವನ್ನು ಡಸ್ಟ್ ಯಾರ್ಡ್ ಮಾಡಿದ ಗಿಣಿಗೇರಿ ಪಂಚಾಯತ್ಗೆ ಧಿಕ್ಕಾರ.
ಧಿಕ್ಕಾರ.